ಇವತ್ತು ಸಂಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಚಕ್ಲಿ ಮಾಡೋ ರೆಸಿಪಿ ಜೊತೆಗೆ. ಸೊ ಸಂಡೇ ಆಗಿದ್ದರಿಂದ ಎಲ್ಲರೂ ಮನೇಲೇ ಇದ್ರಲ್ಲ, ಚಕ್ಲಿ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀವಿ. ನಾನು ಹೇಳಿದ್ದೀನಿ ಆಲ್ರೆಡಿ ನಿಮಗೆ, ಆದಷ್ಟು ಔಟ್ಸೈಡ್ ಫುಡ್ನ ಕಡಿಮೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೋಸ್ಕರ ಸ್ನ್ಯಾಕ್ಸ್ ಥರ ಆಗುತ್ತಲ್ವ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ಪು ಕಡಲೆ ಪಪ್ಪನ್ನು ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಎಲ್ಲ ನಿಮ್ಗೆ ಎಷ್ಟು ರುಚಿಗೆ ಬೇಕು ಅಷ್ಟನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಎಣ್ಣೆ, ಬಿಸಿ ಎಣ್ಣೆ ಹಾಕಿದ್ರೆ ಚೆನ್ನಾಗಾಗುತ್ತೆ ಅಂತ ಹೇಳ್ತಿರ್ತಾರಮ್ಮ ಯೂಶ್ವಲಾಗಿ. ಸೊ ಅದಕ್ಕೆ ಎಣ್ಣೆ ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಖಾರನೂ ಅಷ್ಟೇ ನೀವು ನೋಡ್ಬೋದು. ಸ್ವಲ್ಪ ನನಗೆ ಚಕ್ಲಿ ಈ ಥರದ್ದೆಲ್ಲ ಸ್ವಲ್ಪ ಖಾರ ಇದ್ದರೆ ಇಷ್ಟ ಆಗುತ್ತೆ, ಅದು ತುಂಬ ಖಾರ ಅಲ್ಲ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಳ್ಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಎಳ್ಳು ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹೋಮ್ ಕಾಳಿದ್ರೆ ಹೋಮ್ ಕಾಳು ಹಾಕ್ಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಸ್ವಲ್ಪ ಕಾಯಿಸಿರುವಂಥ ಎಣ್ಣೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಹಿಡಿ ಹಿಡ್ಕೊಂಡಾಗ ಹಿಡಿ ಥರ ಬರಬೇಕು. ಸೊ ಅಲ್ಲಿ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಕಡೆ ಎಣ್ಣೆ ಮತ್ತು ಉಪ್ಪು, ಖಾರ, ನಾವು ಹಾಕಿರೋ ಜೀರಿಗೆ ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಮಗನಿಗೆ ಸ್ನ್ಯಾಕ್ಸ್ಗೆ ಏನಾದರೂ ತಿನ್ನಬೇಕು ಅನಿಸ್ತಾನೇ ಇರುತ್ತೆ. ಬರೀ ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ಔಟ್ಸೈಡ್ ಏನೂ ತಿನ್ನಲ್ಲ ಅಂತ ಹೇಳೋದೇ ಇಲ್ಲ, ತಿಂತೀವಿ. ಆದಷ್ಟು ಕಡಿಮೆ ಮಾಡಿದ್ದೀವಿ. ಮುಂಚೆ ತುಂಬ ಜಂಕ್ ಫುಡ್ ತೊಗೊಂಬರ್ತಾಯಿದ್ವಿ ಮನೆಗೆ. ಬಟ್ ಎಲ್ಲದನ್ನು ನೋಡ್ತಾ ಇದ್ದರೆ, ವಿಡಿಯೋಸು ಪ್ರತಿಯೊಂದು ಕೇಳ್ತಾ ಇದ್ದರೆ, ನಾವು ಏನು ತಿಂತಾಯಿದ್ದೀವಿ ಅದೇ ನಮ್ಮ ಹೆಲ್ತ್ ಅಪ್ಸೆಟ್ ಮಾಡ್ತಿದ್ಯಾ ಪ್ರತಿಯೊಂದು ಹಂಗೆ ಅನಿಸುತ್ತೆ. ಆದಷ್ಟು ನಮ್ಮ ಕೈಲಿ ಎಷ್ಟು ಜಾಗ್ರತೆ ಮಾಡೋಕ್ಕಾಗುತ್ತೆ. ಸೊ ಮಕ್ಕಳನ್ನು ನಾವೆಷ್ಟು ಫುಡ್ಡಲ್ಲಿ ಕಂಟ್ರೋಲ್ ಮಾಡ್ಬೋದು, ಅದು ಇವಾಗಲಿಂದನೇ ಮಾಡಿದ್ರೆ ಬೆಸ್ಟ್ ಅಂತ ಅನಿಸುತ್ತೆ ನನಗೆ. ಸೊ ಅದಕ್ಕೋಸ್ಕರ ಇವಾಗಲಿಂದನೇ ಅಭ್ಯಾಸ ಮಾಡಿಸಿದ್ರೆ ಮಕ್ಕಳಿಗೆ ಅದನ್ನು ಅಡ್ಜಸ್ಟ್ ಆಗಿಬಿಡ್ತಾರೆ, ತುಂಬ ಕಷ್ಟ ಏನಾಗೋದಿಲ್ಲ. ಹಾಗಾಗಿ ಇಲ್ಲಿ ನಾನು ಚಕ್ಲಿ ಒತ್ಕೊಡ್ತಾ ಇದ್ದೆ, ಹಸ್ಬೆಂಡ್ ಚಕ್ಲಿ ಸುಡ್ತಾಯಿದ್ರು. ರಜಾ ಇತ್ತಲ್ಲ ಹಸ್ಬೆಂಡ್ಗಳು, ಒಬ್ಬಳೇ ಮಾಡೋಕ್ಕಾಗಲ್ಲ ಈ ಚಕ್ಲಿ ರೆಸಿಪಿ, ಅದೆಲ್ಲ ಕಷ್ಟ ಅನಿಸುತ್ತೆ. ಸೊ ಇಬ್ಬರಿದ್ರೆ ಆರಾಮಾಗಿ ಆಗುತ್ತಲ್ವ ಅಂತ ಸಂಡೇ ಸೆಲೆಕ್ಟ್ ಮಾಡಿದ್ದು. ಇಲ್ಲ ಲಾಸ್ಟ್ ವೀಕೇ ಅಂದ್ಕೊಂಡೆ ನಾನು ಮಾಡೋಣ ಅಂತ, ಸೊ ಆಗಿರಲಿಲ್ಲ, ಅದಕ್ಕೆ ಇವತ್ತು ಮಾಡೋಣ ಅಂತ ಅಂದ್ಬಿಟ್ಟು ಅಕ್ಕಿ ಹಿಟ್ಟಿತ್ತು ಮನೇಲಿ ಹೇಗೂ ರೆಡಿ, ಸೊ ಅದಕ್ಕೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಓಕೆನಾ? ಹಾಗೆ ಮದುವೆ ಇದೆ ಇವತ್ತು, ಸೊ ಮದುವೆಗೆ ಹೋಗಬೇಕು, ಸಂಜೆ ಇದೆ. ಅದಕ್ಕೆ ಏನು ಬೇರೆ ಎಲ್ಲ ಏನು ಅಡುಗೆ ಮಾಡಿಲ್ಲ. ಸೊ ಬೆಳಗ್ಗೆ ಟಿಫನ್ ಏನು ಮಾಡಿದ್ದಲ್ಲ ಅದೇ ಇತ್ತು, ಅದನ್ನೇ ತಿನ್ಕೊಂಡ್ವಿ ಮಧ್ಯಾಹ್ನಕ್ಕೂ ಕೂಡ.
ಹಾಂ, ಹೀಗೆ ಹಾಗೆ ಬೆಳಗ್ಗೆ ಟೆರೆಸ್ಗೆ ಹೋದ್ವಿ, ಮ್ಯಾಟ್ಗಳನ್ನು ಸ್ವಲ್ಪ ಒಗೆಯೋದಿತ್ತು, ಹ್ಯಾಂಡ್ ವಾಶ್ ಮಾಡೋ ಅಂಥದ್ದು, ಅದನ್ನೆಲ್ಲ ಎತ್ಕೊಂಡು. ಎಷ್ಟು ಬಿಸಿಲಿದೆ ಗೊತ್ತಾ ಇವಾಗ, ನನ್ನ ಕೈಲಿ ಆಗಲೇ ಇಲ್ಲ, ಯಪ್ಪ ಆಗಲ್ಲ ಸಂಜೆ ಬಂದು ಒಕ್ಕೊಳ್ಳೋಣ ಅಂದ್ಬಿಟ್ಟು ನೆನೆಸಿಟ್ಬಿಟ್ಟು ಬಂದುಬಿಟ್ವಿ ಕೆಳಗೆ. ಸೊ ಈಗ ಹೋಗಿ ವಾಶ್ ಮಾಡಬೇಕು. ಸೊ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಮೇಲೆ ಹೋಗೋಷ್ಟ್ರಲ್ಲಿ ಹಸ್ಬೆಂಡು ಮಗ ಇಬ್ಬರು ಹಾಡೋಕ್ಕೆ ಕ್ರಿಕೆಟ್ ಆಡ್ಸೋಕ್ಕೆ ಅಂತ ಮೇಲೆ ಹೋಗಿದ್ರು. ನಾನು ಟೆರೆಸ್ಗೆ ಬರೋಷ್ಟ್ರಲ್ಲಿ ಅವರಿಬ್ಬರು ವಾಶ್ ಮಾಡ್ತಾಯಿದ್ರು ಆಲ್ರೆಡಿ ಮ್ಯಾಟ್ಸ್ ಎಲ್ಲ. ಸರಿ ಓಕೆ ಅಂತಂದ್ಬಿಟ್ಟು ನಾನು ಗಿಡಗಳಾದರೂ ಕ್ಲೀನ್ ಮಾಡ್ಕೊಳ್ಳೋಣ, ಎರಡೂ ಕೆಲಸ ಆಗುತ್ತೆ, ಟೆರೆಸಲ್ಲಿ ಎಲ್ಲರೂ ಇರಲ್ಲ ಅಂತಂದ್ಬಿಟ್ಟು ಗಿಡಗಳನ್ನ ಕ್ಲೀನ್ ಮಾಡ್ಕೋತಾ ಇದ್ದೆ. ಎಷ್ಟು ಹುಲ್ಲು ಬೆಳೆಯುತ್ತೆ ಗೊತ್ತಾ, ಅದು ಏನಕ್ಕೆ ಬೆಳೆಯುತ್ತೆ ಅಂತ ನಂಗೆ ಅರ್ಥನೇ ಆಗ್ತಾಯಿಲ್ಲ. ಒನ್ ಮಂತ್ ಕೂಡ ಆಗಿಲ್ಲ, ನೀವು ಲಾಸ್ಟ್ ಟೈಮ್ ನೋಡಿರ್ಬೋದು, ಸತ್ಯನಾರಾಯಣ ಪೂಜೆ ಟೈಮಲ್ಲಿ ಅತ್ತೆ ಮತ್ತು ಅಮ್ಮ ಇಬ್ಬರು ಸೇರಿಕೊಂಡು ಕ್ಲೀನ್ ಮಾಡಿದರು. ಅಂದರೆ ಪಾಟ್ಗಳನ್ನೆಲ್ಲ ಮಣ್ಣನ್ನೇ ಚೇಂಜ್ ಮಾಡಿ ಆ ಥರ ಮಾಡಿದ್ವಿ. ಇವಾಗಂತೂ ಅದು ಎಷ್ಟು ಬಿಸಿಲು ಬೀಳಿದ್ರೆ ಹುಲ್ಲು ಬೆಳೆಯುತ್ತೆ ಅಂತ ಅನ್ಕೋತೀನಿ. ಎಷ್ಟು ಹುಲ್ಲು ಕೆಳಗಡೆ ಪಾಟ್ಗಳಲ್ಲಿ ಅಷ್ಟು ಬೆಳೆಯೋದೇ ಇಲ್ಲ, ಬೆಳೆಯೋದೇ ಇಲ್ಲ ಸ್ವಲ್ಪನೂ ಕೂಡ. ಬಟ್ ಟೆರೆಸಲ್ಲಿರೋ ಪಾಟ್ಗಳಲ್ಲಿ ಮಾತ್ರ ಸಖತ್ತು ಬೆಳೀತಾ ಇದೆ. ಮತ್ತು ಇವಾಗ ಎಲೆ ಉದುರುವಂತಹ ಟೈಮು, ತುಂಬ ಗಿಡಗಳು ಒಣಗ್ದಂಗೆ ಆಗಿದೆ. ಅಂದರೆ ಎಲೆ ಉದುರ್ತಾ ಇರುವಂಥದ್ದು. ಒಂದಷ್ಟು ಗಿಡಗಳನ್ನ ತೊಗೊಂಬರೋಣ ಅಂತ ಅನ್ಕೋತಾ ಇದ್ದೀನಿ ನಾನು ಕೂಡ. ಬಟ್ ಇವಾಗ ತಂದರೆ ಅಷ್ಟು ಚೆನ್ನಾಗಿ ಬರಲ್ಲ ಅಂತ ಹೇಳ್ತಾರಮ್ಮ, ಅದಕ್ಕೆ ಸುಮ್ಮನೆ ಇದ್ದೀನಿ. ನೋಡಬೇಕು ಹೇಗಾಗತ್ತೆ ಅಂತ ಅಂದ್ಬಿಟ್ಟು. ಇದನ್ನು ಕ್ಲೀನ್ ಮಾಡ್ಕೋತಾನೆ ಇರಬೇಕು ಅಂತ ಹೇಳ್ತಾರೆ, ಇಲ್ಲ ಅಂತಂದರೆ ಅದು ಅಷ್ಟು ಚೆನ್ನಾಗಿ ಏನು ನೀರು ಹಾಕ್ತೀವಿ ನಾವು, ಗೊಬ್ಬರ ಏನು ಹಾಕ್ತೀವಲ್ಲ ಇದೇ ತಿನ್ಕೊಬಿಡುತ್ತೆ. ಅದಕ್ಕೆ ಅದನ್ನೆಲ್ಲ ತೆಗೆದುಬಿಡೋಣ ಅಂತ ಅಂದ್ಬಿಟ್ಟು ಹೇಗೂ ಫ್ರೀ ಇದ್ನಲ್ಲ ಅಂತ. ಸಂಜೆ ಎಲ್ಲ ಬಿಸಿಲು ಕಡಿಮೆ ಇತ್ತು, ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಷ್ಟು ಬಿಸಿಲಿತ್ತು ಗೊತ್ತಾ. ಬಿಸಿಲಲ್ಲಿ ಕೆಲಸ ಮಾಡೋರು ಹೇಗೆ ಮಾಡ್ತಾರಪ್ಪ ಅಂತ ನಾನು ಹಸ್ಬೆಂಡ್ ಅದೇ ಮಾತಾಡ್ತಾ ಇದ್ವಿ, ಎಷ್ಟು ಕಷ್ಟ ಪಡ್ತಾರಲ್ಲ ಬಿಸಿಲಲ್ಲೆಲ್ಲ ಮಾಡೋರು ಅಂತ. ಆ್ಯಕ್ಚುಲಿ ನನಗೆ ಸ್ವಲ್ಪ ತರಕಾರಿ ಎಲ್ಲ ಬೆಳಿಬೇಕು ಅಂತ ತುಂಬ ಇಷ್ಟ, ಮುಂಚೆಯಿಂದನೂ ಇಷ್ಟ ನನಗೆ. ನಂಗೆ ಫಾರ್ಮಿಂಗ್ ಅಂದ್ರೇ ಇಷ್ಟ ಫಸ್ಟ್ ಆಫ್ ಆಲ್. ನನ್ನ ಹಸ್ಬೆಂಡ್ಗೂ ಕೂಡ ಹೇಳ್ತಾ ಇರ್ತೀನಿ ನಾವು ಫಾರ್ಮಿಂಗ್ ಮಾಡ್ಸೋಣ ಅಂತ ಅಂದ್ಬಿಟ್ಟು. ದುಡ್ಡಿಗೋಸ್ಕರ ಅಂತಲ್ಲ, ಏನೋ ಒಂಥರ ಇಷ್ಟ ಆಗುತ್ತೆ ನನಗೆ ಫಾರ್ಮಿಂಗೇ ತುಂಬ ಇಷ್ಟ ಆಗುತ್ತೆ. ಏನೋ ಗೊತ್ತಿಲ್ಲ, ನೋಡೋಣ ಫ್ಯೂಚರಲ್ಲಿ ಯಾವಾಗಾದರೂ ಮಾಡಿಸಿದ್ರೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನಂಗೆ ತುಂಬ ಆಸೆ ಇದೆ ಫಾರ್ಮಿಂಗ್ ಮಾಡಬೇಕಂತ. ಆ್ಯಕ್ಚು ಅಟ್ಲೀಸ್ಟ್ ನಮ್ಮ ಮನೆ ಟೆರೆಸಲ್ಲಾದರೂ ಒಂದು ಸ್ವಲ್ಪ ತರಕಾರಿ ಬೆಳ್ಕೊಳ್ಳೋಣ ಅಂತ ತುಂಬ ಆಸೆ ಇದೆ ನನಗೆ. ಬಟ್ ನಮ್ಮ ಮನೇಲಿ ತುಂಬ ಕಷ್ಟ ಇದೆ, ಯಾಕೆಂದರೆ ಕೋತಿಗಳು ತುಂಬ ಬರುತ್ತೆ. ಕೋತಿಗಳಿಲ್ಲ ಅಂದರೆ ನಿಜ ಇಷ್ಟೊತ್ತಿಗೆ ಎಷ್ಟೊಂದು ತರಕಾರಿ ಬೆಳೆದ್ಬಿಡ್ತಿದ್ದೆ ನಾನು. ಇಲ್ಲಿ ಪುದೀನ ಎಲ್ಲ ಹಾಕಿದೆ, ಪುದೀನ ಗಿಡದಲ್ಲಿ ಪುದೀನಾಗಿಂತ ಸಪ್ ಈ ಹುಲ್ಲೇ ಜಾಸ್ತಿ ಇತ್ತು, ಅದಕ್ಕೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೀರು ಜಾಸ್ತಿ ಹಾಕ್ತೀವಲ್ಲ ಅದಕ್ಕೆ ಬರುತ್ತೋ ಬಿಸಿಲಿಗೆ ಬರುತ್ತೋ ಅರ್ಥ ಆಗ್ತಲ್ಲ ನನಗೆ. ಹೀಗೆ
ಈಗ ಬಂದೆ, ಟೆರೆಸಲ್ಲಿ ಸ್ವಲ್ಪ ಗಿಡಗಳೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಕೆಳಗೆ ಬಂದೆ. ಮದುವೆಗೆ ಹೋಗ್ಬೇಕಿತ್ತ ಸಂಜೆ, ಸೊ ಮ್ಯಾಟ್ಸ್ ಎಲ್ಲ ಒಗ್ಯೋಣ ಅಂತ ಹೋಗಿದ್ದು, ಬಟ್ ಅವರೇ ಹೋಗಿದ್ದಿದ್ರಲ್ಲ, ಅದಕ್ಕೆ ಗಿಡ ಕ್ಲೀನ್ ಮಾಡಿದೆ. ಹೆಂಗೋ ಒಂದು ಕೆಲಸ ಆಯಿತು ಅಷ್ಟೇ. ಸೊ ಈಗ ಮದುವೆಗೆ ಹೋಗಬೇಕು, ರೆಡಿ ಆಗಬೇಕು, ಸ್ವಲ್ಪ ಟೀ ಮಾಡೋದಿದೆ. ಸೊ ಟೀ ಎಲ್ಲ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಫೇಸ್ ವಾಶ್ ಮಾಡಿ ರೆಡಿ ಆಗೋಣ ಅಂತ ಅನ್ಕೊತಾ ಇದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ಇವತ್ತು ಆ್ಯಕ್ಚುಲಿ ಮದುವೆಗೆ ಎರಡು ಮದುವೆ ಇದೆ, ಎರಡು ಮದುವೆಗೆ ಹೋಗಬೇಕು. ಸ್ಯಾರಿ ಉಟ್ಕೊಳ್ಳೋದು ಬೇಡ, ಲಂಗ ದಾವಣಿ ಏನಿತ್ತಲ್ಲ ನನ್ನ ತಮ್ಮನ ಎಂಗೇಜ್ಮೆಂಟಲ್ಲಿ ಹೊಲಿಸಿದ್ದು ಅದನ್ನು ಹಾಕ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಬಟ್ ಹೆವಿ ಅನ್ಸುತ್ತೇನೋ ಬೇಡ ಅಂತ ಅಂದ್ಕೊಂಡೆ. ಬಟ್ ಏನಿಲ್ಲ, ಸ್ಯಾರಿ ಹಾಕ್ಕೊಂಡು ಅದಕ್ಕಿಂತ ಇದೇ ಬೆಸ್ಟ್ ಅಂತ ಅನಿಸ್ತು ನನಗೆ. ಸೊ ಅದಕ್ಕೆ ಇದನ್ನೇ ಹಾಕ್ಕೊಳ್ಳೋಣ ಅನ್ಕೋತಾ ಇದ್ದೀನಿ. ಎಲ್ಲರೂ ನೋಡಿರ್ತೀರ ಈ ಇದು ಡ್ರೆಸ್ನ, ನೋಡೋಣ ಹೇಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ತುಂಬ ದಿನ ಆಯ್ತಲ್ಲ ಆಲ್ಮೋಸ್ಟ್, ಏನೋ ಹಾಕ್ಕೋಬೇಕು ಅಂತ ಅನಿಸ್ತಾ ಇದೆ ನನಗೆ, ಅದಕ್ಕೆ ಹಾಕ್ಕೊಳ್ತೀನಿ. ಇದು ಎಲ್ಲರೂ ನೋಡಿರ್ತೀರ ಯೂಶ್ವಲಾಗಿ. ಇದು ಸ್ಯಾರಿ ತೊಗೊಂಡು ಸ್ಟಿಚ್ ಮಾಡಿಸಿದ್ದು ನಾನು. ಇದಕ್ಕೆ ಇದು ದುಪ್ಪಟ ಮತ್ತು ಬ್ಲೌಸು. ಇದಕ್ಕೇನು ಬ್ಲೌಸ್ ಏನು ಹ್ಯಾಂಡ್ ವರ್ಕ್ ಈ ಮೆಷಿನ್ ವರ್ಕ್ ಏನು ಕೂಡ ಮಾಡಿಸಿಲ್ಲ, ಜಸ್ಟ್ ಸಿಂಪಲಾಗಿ ಹೊಲಿಸಿದೆ ಅಷ್ಟೇ. ಸೊ ಹಂಗೆ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಫಿಟ್ಟಿಂಗ್ ಮಾತ್ರ ಸೂಪರ್ ಆಗಿದೆ ಇದು. ಸೊ ಹಾಗೆ ನನಗೆ ತುಂಬ ಜನ ಕೇಳ್ತಾ ಇರೋವಂಥದ್ದು ಕ್ವಶನ್ನು ರಿಪೀಟೆಡ್ ಆಗಿ, ನಾನು ಇದಕ್ಕೆ ಏನಕ್ಕೆ ಆನ್ಸರ್ ಮಾಡೋದೇ ಬೇಡ ಅಂತ ಸುಮ್ಮನೆ ಆಗಿದೆ. ಬಟ್ ತುಂಬ ಜನ ಕೇಳ್ತಾನೇ ಇದ್ದೀರಾ, ಅದಕ್ಕೋಸ್ಕರ ಆನ್ಸರ್ ಮಾಡ್ತಾ ಇರೋವಂಥದ್ದು. ನಿಮ್ಮ ಮನೆ ಕಟ್ಟೋಕ್ಕೆ ಎಷ್ಟು ಅಮೌಂಟ್ ಆಗಿದೆ, ಎಷ್ಟು ಕೋಟಿ ಆಗಿದೆ ಅಂತ ಕೇಳ್ತಾ ಇದ್ದೀರಾ. ಸೊ ನಿಜ ನನಗೆ ಗೊತ್ತಿಲ್ಲ ಅದು. ಗೊತ್ತಿಲ್ಲ ಅಂತಂದರೆ ನಾನು ಮತ್ತು ಹಸ್ಬೆಂಡ್ ಯಾವತ್ತೂ ಕೂಡ ಲೆಕ್ಕ ಹಾಕಿಲ್ಲ. ಅಂದರೆ ನಮ್ಗೆ ಲೆಕ್ಕ ಹಾಕಿಲ್ಲ ಅಂತಂದರೆ ಹಿಂಗೆ ಐಡಿಯಾನೇ ಬರಲ್ವಾ ಅಂತ ಹೇ ಕೇಳ್ಬೋದು ನೀವು. ಬಟ್ ಹಾಗಲ್ಲ, ನನ್ನ ಹಸ್ಬೆಂಡ್ ಮತ್ತು ಮಾವ ಇಬ್ಬರು ಸೇರ್ಕೊಂಡು ಕಟ್ಟಿರೋದ್ರಿಂದ, ಅಂದರೆ ಅಪ್ಪನೂ ಇನ್ವೆಸ್ಟ್ ಮಾ ಅಪ್ಪ ಅಂತಂದರೆ ಮಾವ, ಹಸ್ಬೆಂಡ್ ಅವರ ಅಪ್ಪ, ಮಾವನೂ ಇನ್ವೆಸ್ಟ್ ಮಾಡಿದ್ದಾರೆ, ನಾವು ಇನ್ವೆಸ್ಟ್ ಮಾಡಿದ್ವಿ. ಇಬ್ಬರು ಎಷ್ಟು ಇನ್ವೆಸ್ಟ್ ಮಾಡಿದ್ವಿ ಅಂತ ನಾವು ಲೆಕ್ಕ ಹಾಕಿಲ್ಲ. ಒಂದೇ ಮನೆ ಆಗಿದ್ರೆ ನಾವು ಅಂದಾಜು ಮಾಡ್ಬೋದಿತ್ತು. ಇಡೀ ಬಿಲ್ಡಿಂಗು ಹೆಂಗೆ ಅಂದಾಜು ಮಾಡೋಕ್ಕಾಗುತ್ತೆ, ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗೆ ತುಂಬ ಜನ ಕೇಳ್ತಾ ಇರೋಂಥದ್ದು ನಿಮ್ಮ ಮನೆಯ ಮೆಷರ್ಮೆಂಟ್ ಎಷ್ಟಿದೆ ಅಂತ. ಸೈಟ್ ಮೆಷರ್ಮೆಂಟ್ ಬಂದು three thousand four hundred three thousand six hundred square feet ಏನೋ ಇದೆ. ನನಗೆ ಮರ್ತೋಗ್ಬಿಟ್ಟಿದ್ದೀನಿ ನಾನು, ತುಂಬ ದಿನ ಆಯ್ತಲ್ಲ. ಹಾಗೆ ಈ ಮನೆ ನಾವು ಬಿಲ್ಡ್ ನಾವಿರೋ ಅಂತಹ ಮನೆ, ರೆಂಟ್ ಎಲ್ಲ ಬಿಟ್ಟು ನಾವಿರೋ ಅಂತಹ ಮನೆ ಬಂದು two thousand four hundred square feet ಇದೆ ನಮ್ಮ ಮನೆ ಬಿಲ್ಡ್ ಆಗಿರೋವಂಥದ್ದು. ಇದನ್ನು ಕೂಡ ತುಂಬ ಜನ ಕೇಳ್ತಾ ಇದ್ದೀರಾ. ನಾನು ಎಷ್ಟೊಂದು ಜನಕ್ಕೆ ರಿಪ್ಲೈ ಮಾಡ್ತೀನಿ, ಮತ್ತೆ ಮತ್ತೆ ಕ್ವಶನ್ಸ್ ಬರ್ತಾನೆ ಇದೆ. ಅದಕ್ಕೋಸ್ಕರ ವಿಡಿಯೋಲ್ಲೇ ಒಂದ್ಸತಿ ಹೇಳ್ಬಿಡೋಣ ಅಂದ್ಬಿಟ್ಟು ಹೆಂಗೂ ಇವತ್ತು ಹೇಳೋಣ ಅಂತ, ಇವತ್ತು ಹಸ್ಬೆಂಡ್ನ ಕೇಳ್ದೆ ಅದೇ ಕೆಲಸಕ್ಕೆ, ಅದಕ್ಕೆ ಹೇಳೋಣ ಅಂತ ಮಾಡಿದಂಥದ್ದು. ನಿಜ ನನಗೆ ಗೊತ್ತಿಲ್ಲ, ಬಟ್ ನನಗೆ ತುಂಬ ಜನ ಕೇಳ್ತಾರೆ, ನಾವು ಮನೆ ಕಟ್ತಾ ಇದ್ದೀವಿ, ನಿಮ್ಮ ಥರನೇ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಹೇಳಿ ಎಷ್ಟಾಯಿತು ಅಂತ. ಸೀರಿಯಸ್ಲಿ ನನಗೆ ಗೊತ್ತಿಲ್ಲ, ನಮಗೆ ನಾವು ಏನು ಹೇಳ್ತೀವಿ ಅಂದಾಜು ಮಾಡಿಲ್ಲ. ನನ್ನ ಪ್ರಕಾರ ಮನೆ ನಾವು ಕಟ್ಟಿರೋದಕ್ಕೆ ಎಷ್ಟು ರೇಟ್ ಆಗುತ್ತೆ ಅಷ್ಟೇ ನಿಮ್ದು ಆಗುತ್ತೆ ಅಂತ ಹೇಳೋಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ಬೇರೆ ಬೇರೆ ಇದೆ. ನಾವು ಕಟ್ಟಿ ಆಲ್ಮೋಸ್ಟ್ ಟೂ ಇಯರ್ಸ್ ಅಂದರೆ ನಾವು ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಟೂ ಇಯರ್ಸ್ ತೊಗೊಂಡ್ವಿ, ಫೋರ್ ಇಯರ್ಸ್ ಆಯಿತು. ನಾಲ್ಕು ವರ್ಷದಿಂದ ಇದ್ದಿದ್ದು ಸಿಮೆಂಟ್ ರೇಟ್ ಇರ್ಬೋದು, ಕಂಬಿ ರೇಟ್ ಇರ್ಬೋದು, ಪ್ರತಿಯೊಂದು ಕೂಡ ಚೇಂಜ್ ಆಗಿದೆ, ಇಟ್ಟಿಗೆ ರೇಟ್ ಕೂಡ. ಸೊ ಯಾವುದು ಕೂಡ ಇವತ್ತಿನ ಮೆಜ ಇವತ್ತಿಗೆ ಕ್ಯಾಲ್ಕುಲೇಷನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ನಾವಿವತ್ತು ಆ ಒಂದು ಏನು ಹೇಳ್ತೀವಿ, ಏನು ಐಟಮ್ಸ್ ತೊಗೊಂಡ್ವಿ ಅದನ್ನು ಮಾಡಬೇಕಂದ್ರೆ ನಮಗೂ ಕೂಡ ತುಂಬ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಹಂಗೆ ಹೇಳೋಕ್ಕಾಗೋದಿಲ್ಲ. ಹಾಗೆ ನೀವು ಪ್ರತಿಯೊಂದು ಅಷ್ಟೇ, ಇಂಟೀರಿಯರ್ ವುಡ್ ವರ್ಕ್ಸ್ ಇರ್ಬೋದು, ಪ್ರತಿಯೊಂದು ಟೈಲ್ಸ್ ಇರ್ಬೋದು. ನಾವು ಟೈಲ್ಸ್ ಹಾಕಿದ್ವಿ, ತುಂಬ ಜನ ಮಾರ್ಬಲ್ಲು ಗ್ರಾನೈಟ್ ಹಾಕಿದ್ರೆ ಅದರಲ್ಲೇ ಡಬಲ್ ಆಗಿಬಿಡುತ್ತೆ. ನಾವು ಹಾಕಿರೋ ಖರ್ಚಿಗೆ ಫೈ ಅಂದರೆ ಇವಾಗ ಟೈಲ್ಸು ಹತ್ತು ರೂಪಾಯಿ ಇದ್ದರೆ ಮಾರ್ಬಲ್ಲು ನೂರು ರೂಪಾಯಿ ಇರುತ್ತೆ, ಆ ರೇಂಜಿಗೆ ಇರುತ್ತೆ. ಸೊ ಹಾಗೆ ಗ್ರಾನೈಟಿನ ಸ್ವಲ್ಪ ಕಡಿಮೆ ಇರುತ್ತೆ. ಅಂದರೆ ನಾವು ಹಾಕಿರೋ ಅಂಥ ಟೈಲ್ಸ್ಗಿಂತೂ ಕಡಿಮೆ ರೇಟ್ ಟೈಲ್ಸ್ಗಳು ಬರುತ್ತೆ. ಈ ರೀತಿ ತುಂಬ ನಮ್ಮದು ಬಂದು Italian marble design tiles. So ಅದರಲ್ಲಿ ನಾರ್ಮಲ್ ಟೈಲ್ಸ್ ಬರುತ್ತೆ, ಅದೆಲ್ಲ ರೇಟ್ ಕಡಿಮೆ ಇರುತ್ತೆ. ಅಥವಾ ಇದಕ್ಕಿಂತೂ ಚೆನ್ನಾಗಿರೋ ಟೈಲ್ಸ್, ಟೈಲ್ಸಲ್ಲಿ ಚೆನ್ನಾಗಿರೋದಂತ ನಾವು ಸೆಲೆಕ್ಟ್ ಮಾಡಿದ್ವಿ, ಬಟ್ ಇನ್ನೂ ಚೆನ್ನಾಗಿರೋವಂಥದ್ದು ಬರುತ್ತೆ. ಹೀಗೆ ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಅಮೌಂಟ್ ಇಷ್ಟೇ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಬಟ್ ನೀವು ಕೇಳ್ತಾ ಇದ್ರಲ್ಲ ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಹೇಳೋಣ ಅಂತ. ಎಷ್ಟು ಕಾಮೆಂಟ್ಸ್ ಬರ್ತದೆ ಅಂದರೆ ನನಗೆ ಸಿಕ್ಕಾಪಟ್ಟೆ. ಲಾಸ್ಟ್ ಒಂದು ವಿಡಿಯೋ ಹಾಕಿದೆ ಮೆಷರ್ಮೆಂಟ್ಗೆ ಅಂತಲೇ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ ನೀವು. ನನಗೆ ತುಂಬ ಜನ ಕೇಳ್ತಾ ಇದ್ದೀರಾ ಮೆಷರ್ಮೆಂಟ್ ಎಷ್ಟು, ಎಷ್ಟೆಷ್ಟಿದೆ, ಮಾಸ್ಟರ್ ಬೆಡ್ರೂಮ್ ಎಷ್ಟು ಮೆಷರ್ಮೆಂಟ್ ಇದೆ, ಕಿಚನ್ ಎಷ್ಟು ಮೆಷರ್ಮೆಂಟ್ ಇದೆ ಅಂತ. ಸೀರಿಯಸ್ಲಿ ನೆನಪಿಲ್ಲ ನನಗೆ ಯಾವುದು ಕೂಡ. ನಾನು ಅವತ್ತು ಆ ವಿಡಿಯೋ ಮಾಡೋಕ್ಕೂ ಕೂಡ ಹಸ್ಬೆಂಡು ಕೂಡ ಮರ್ತು ಬಿಟ್ಟಿದ್ದಾರೆ. ಸೊ ಆ ವಿಡಿಯೋ ಮಾಡೋಕ್ಕೂ ಪ್ಲ್ಯಾನ್ ಏನು ಕೊಟ್ಟಿರ್ತಾರಲ್ಲ, ನಾವು ಇಂಜಿನಿಯರ್ ಹತ್ರ ಏನು ರೂಮ್ಸ್ ಮೆಷರ್ಮೆಂಟ್ ಎಲ್ಲ ಪ್ಲ್ಯಾನ್ ಮಾಡಿಸಿರ್ತೀವಲ್ಲ, ಆ ಪ್ಲ್ಯಾನ್ನ ಹುಡುಕಿ ಅದನ್ನೆಲ್ಲ ಬುಕ್ಕಲ್ಲಿ ಬರ್ಕೊಂಡು ಅದನ್ನು ಒಂದು ಮಾಡಿದ್ದೆ. ಆ್ಯಕ್ಚುಲಿ ಅದನ್ನು ಆವತ್ತು ಸಿಕ್ಕಾಪಟ್ಟೆ ಕೇಳ್ತಾಯಿದ್ರು ಮೆಷರ್ಮೆಂಟು ಹೇಳಿ ನಾವು ಮನೆ ಕಟ್ತಾ ಇದ್ದೀವಿ ಅಂತ. ಸೊ ಅದಕ್ಕೆ ಅಂತಲೇ ಒಂದು ವಿಡಿಯೋ ಮಾಡಿದ್ದೆ ಮೆಷರ್ಮೆಂಟ್ ಹೇಳೋಕ್ಕೆ ಅಂತಲೇ. ಸೊ ಅದನ್ನು ಚೆಕ್ ಮಾಡಿ ಗೊತ್ತಾಗುತ್ತೆ. ತುಂಬ ಹಳೆ ವಿಡಿಯೋ ಒಂದಿದೆ, ನನಗೆ ಪ್ರತಿಯೊಂದು ನೆನಪಿಲ್ಲ, ಸಾರಿ. <laughs> ನನಗೆ ಇವಾಗ ಅದನ್ನು ಹುಡ್ಕೋಣ ಅಂದರೂ ನನಗೆ ಆ ಪಿ ಡಿ ಎಫ್ ಆ್ಯಕ್ಚುಲಿ ಅದು ಸ್ಕ್ರೀನ್ಶಾಟ್ ಅಲ್ಲ, ಪಿ ಡಿ ಎಫು. ಸೊ ಅದು ಹುಡ್ಕೋಣ ಅಂತ ಹಳೆ ಫೋನಲ್ಲಿ ಹುಡ್ಕಿದ್ರು ಕೂಡ ನನಗೆ ಸಿಗ್ತಾ ಇಲ್ಲ, ಅದು ಹಾಗಾಗ್ಬಿಟ್ಟಿದೆ. ಸೊ ಹೀಗೆ ಹಳೆ ಫೋನ್ ಅಂದರೆ ನಂದು ಎರಡು ಫೋನ್ ಚೇಂಜ್ ಆಯಿತು ಅಂತ ಹೇಳ್ಬೋದು, ಅಷ್ಟು ಹಳೆ ಫೋನಲ್ಲಿ ಇರೋವಂಥದ್ದು ಪಿ ಡಿ ಎಫು. ಹೀಗಾಗಿ ಫೋನ್ ಇದೆ ಬಟ್ ನನಗೆ ಸಿಗ್ತಾ ಇಲ್ಲ ಅದು. ಹಾಗಾಗಿ ನಮ್ಮ ಮನೆಗೆ ಎಷ್ಟು ಕೋಟಿ ಖರ್ಚಾಯಿತು, ಎಷ್ಟು ಲಕ್ಷ ಖರ್ಚಾಯಿತು, ಎಷ್ಟು ಸಾವಿರ ಖರ್ಚಾಯಿತು ನಾನು ಹೇಳೋಕ್ಕಾಗೋದಿಲ್ಲ, ಯಾಕೆಂದರೆ ನಾವು ಲೆಕ್ಕ ಹಾಕಿಲ್ಲ ಅಷ್ಟೇ. ನಿಮ್ಮೆಲ್ಲರ ಡೌಟ್ಗೆ ಮತ್ತೊಂದು question mark, sorry for that. ಯಾಕೆ ಅಂತಂದರೆ ನನ್ನ ಪ್ರಕಾರ ಸುಮ್ಮನೆ ಕ್ಯೂರಿಯಾಸಿಟಿ ಕೇಳೋರಿಗೆ ಈ ಆನ್ಸರ್ ಓಕೆ, ಬಟ್ ನನಗೇನಂತ ಅನಿಸ್ತು ಅಂತಂದರೆ ನಾನು ಹಸ್ಬೆಂಡ್ ಹತ್ರ ನಾನು ಡಿಸ್ಕಸ್ ಮಾಡಿದಾಗ ಕೆಲವೊಬ್ಬರು ನಿಮ್ಮ ಥರನೇ ಮನೇನ ಬಿಲ್ಡ್ ಮಾಡಬೇಕು ಅಂತ ಇದ್ದೀವಿ ಅಂತ ಹೇಳಿದಾಗ ಸೊ ಅವ್ರಿಗೆ ಒಂಚೂರು ಯೂಸ್ಫುಲ್ ಆಗ್ತಿತ್ತು ನಾನು ಹೇಳಿದಿದ್ರೆ ಅಂತ ಅವ್ರು ಅಂದ್ಕೊಂಡಿರ್ತಾರೆ, ಅಥವಾ ನಾನು ಕೂಡ ಅಂದ್ಕೊಂಡಿದ್ದೆ. ಬಟ್ ಹಸ್ಬೆಂಡ್ ಹೇಳಿದ್ದಿಷ್ಟೇ, ಚಾನ್ಸೇ ಇಲ್ಲ ಹಂಗಾಗಕ್ಕೆ, ಪ್ರತಿಯೊಂದು ಕೂಡ ಚೇಂಜ್ ಆಗಿದೆ ಇವತ್ತು. ಇಟ್ಕೆ ಏನು ಮಣ್ಣಿನ ಇಟ್ಕೆಯಿಂದ ಹಿಡಿದು ಎಮ್ ಸ್ಯಾಂಡಿಂದ ಹಿಡಿದು ಸಿಮೆಂಟಿಂದ ಹಿಡಿದು ಕಂಬಿವರೆಗೂ ಎಲ್ಲವೂ ಕೂಡ ರೇಟ್ ಜಾಸ್ತಿ ಆಗಿದೆ ಇವತ್ತು. ಸೊ ಇವತ್ತಿಗೆ ನಮ್ಮ ಒಂದು ನಾಲ್ಕು ವರ್ಷದ ಹಿಂದಿನ ಒಂದು ಬಜೆಟ್ಗೆ ಮ್ಯಾಚ್ ಮಾಡೋಕ್ಕೆ ಕಷ್ಟ ಇದೆ. ಸ್ವಲ್ಪ ಬ್ಯಾಕ್ಗ್ರೌಂಡ್ ಸೌಂಡ್ ಬರ್ಬೋದು, ಹೈವೇ ಪಕ್ಕ ರೂಮಲ್ಲಿ ಮಾಡ್ತಿದ್ದೀನಿ ಅದಕ್ಕೆ. ಸೊ ಹೀಗೆ ನಮ್ಮ ಮನೆಯ ಬಜೆಟ್ ಬಗ್ಗೆ ನಾನು ಹೇಳ್ತಾ ಇರೋ ಅಂಥದ್ದು. ಯಾರಿಗಾದ್ರೂ ಬೇಜಾರಾಗಿದೆ ಸಾರಿ, ಯಾಕೆಂದರೆ ನನಗೆ ಗೊತ್ತಿಲ್ಲ, ಅದಕ್ಕೆ ಹೇಳೋಕ್ಕಾಗಲ್ಲ ಅಷ್ಟೇ. ಇಲ್ಲಿಗೆ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅನ್ಕೋತೀನಿ. ಕಮೆಂಟ್ ಮಾಡ್ತಾನೆ ಇದ್ದೀರಾ ನೀವು, ನನಗೆ ಹೇಳೋಕ್ಕಾಗಲ್ಲ, ಸಾರಿ ಸಾರಿ. ನಾನು ಅಲ್ಲಿಗೂ ಏನು ಹೇಳೋದು ಸರಿ, ಓಕೆ ನೆಕ್ಸ್ಟ್ ವೀಡಿಯೋಲ್ಲಿ ಹೇಳ್ತೀನಿ ಅಂತ ಎಷ್ಟೊಂದು ಜನಕ್ಕೆ ಮಾಡಿದೆ, ಮತ್ತೆ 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 ಅದು ಬರ್ತಾನೇ ಇದೆ ರಿಪೀಟೆಡಾಗಿ. ಸೊ ಅದಕ್ಕೋಸ್ಕರ ಒಂದು ಕ್ಲಾರಿಟಿ ಕೊಟ್ಬಿಡೋಣ ಅಂದ್ಬಿಟ್ಟು ಕೊಟ್ಟೆ ಅಷ್ಟೇ. ಬನ್ನಿ ಟೀ ಮಾಡೋಣ. ಹೇಗಾಗುತ್ತೆ ಇವತ್ತಿನ ಡೇ? ಅರ್ಧ ಆಗಿದೆ, ಇನ್ನು ಅರ್ಧ ಹೇಗಾಗುತ್ತೆ ಅಂತ ನೋಡೋಣ.
ಇಲ್ಲಿ ಟೀ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೂ ಯಾಕೋ ತಲೆ ನೋವ್ತಾ ಇತ್ತು, ಸ್ವಲ್ಪ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು. ಎಣ್ಣೆ ಸ್ವಲ್ಪ ಜಾಸ್ತಿ ಹೊತ್ತು ಕಿಚನಲ್ಲೇ ಇದ್ದಲ್ಲ, ಅದು ಎಣ್ಣೆ ಏನು ಹೇಳ್ತೀವಿ ಸ್ವಲ್ಪ ಸುಟ್ಟೆ ನಾನು ಕೂಡ. ನನಗೆ ಏನಾದರೆ ತುಂಬ ಡೀಪ್ ಫ್ರೈ ಮಾಡೋ ಐಟಮ್ಗಳ ಹತ್ರ ತುಂಬ ಹೊತ್ತು ನಿಂತ್ಕೊಂಡ್ಬಿಟ್ರೆ ಕಣ್ಣೆಲ್ಲ ಒಂಥರ ಆಗ್ತಾ ಇರುತ್ತೆ, ನಂಗೆ ತಿನ್ನೋಕ್ಕೂ ಆಗಲ್ಲ. ಚಕ್ಲಿ ನಿಜ ತಿನ್ನೋಕ್ಕೆ ಆಗಲಿಲ್ಲ ನನಗೆ. ಮಾಡುವಾಗ ಸ್ವಲ್ಪ ಸ್ಟಾರ್ಟಿಂಗ್ ತಿಂದೆ ಅಷ್ಟೇ, ಆಮೇಲೆ ತಿನ್ಬೇಕಂತಲೇ ಅನಿಸಿಲ್ಲ. ಎಲ್ಲರಿಗೂ ಹಿಂಗೆ ಆಗುತ್ತಾ, ನನಗೆ ಹಂಗಾಗುತ್ತಾ ಗೊತ್ತಿಲ್ಲ, ಕಾಮೆಂಟ್ ಮಾಡಿ ತಿಳಿಸಿ ಯಾರಿಗಾದ್ರೂ ಹಿಂಗಾಗತ್ತೆ ಅಂದರೆ. ಡೀಪ್ ಫ್ರೈ ಮಾಡುವಾಗ ಎಣ್ಣೆ ಮುಂದೆ ತುಂಬ ಹೊತ್ತು ನಿಂತರೆ ಆ ಸ್ಮೆಲ್ಲಿಗೆ ಕಣ್ಣೆಲ್ಲ ಒಂಥರ ಆಗ್ತಾ ಇರುತ್ತೆ. ಹಾಗಾಗಿತ್ತು ನನಗೂ ಒಂಥರ ತಲೆಯೆಲ್ಲ. ಹಾಗೆ ಅದಕ್ಕೆ ಸ್ವಲ್ಪ ಟೀ ಕುಡಿಯೋಣ ಇವತ್ತು ಅಂತ ಅಂದ್ಬಿಟ್ಟು ರಸ್ಕ್ ಬೇರೆ ಇತ್ತು, ಅದಕ್ಕೆ ಟೀ ಎಲ್ಲ ಕುಡಿದು ರೆಡಿ ಆಗೋಣ ಮದುವೆಗೆ ಅಂತ ಸ್ವಲ್ಪ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ.
Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತು ಮದುವೆ ಇದೆ, ರೆಡಿ ಆಗ್ತಾ ಇದ್ದೀನಿ. ನೋಡ್ಬೋದು, ಇದು ನನ್ನ ತಮ್ಮನ ಎಂಗೇಜ್ಮೆಂಟಲ್ಲಿ ತೊಗೊಂಡಿದ್ದಂತಹ ಡ್ರೆಸ್ಸು. ಸೊ ಹಾಕ್ಕೊಂಡಿದ್ದೀನಿ. ಸ್ಯಾರಿ ಉಟ್ಕೊಳ್ಳೋಕ್ಕೆ ಮೂಡಿರಲಿಲ್ಲ, ಸಂಡೇ ಸ್ವಲ್ಪ ಲೇಸಿ ಡೇ ಅಂತ ಹೇಳ್ಬೋದು. ಕ್ಲೀನಿಂಗು ಅದು ಇದು ಮಾಡ್ಕೊಂಡಿದ್ವಿ. ಅದಾದಮೇಲೆ ರೆಡಿ ಆಗ್ತಾ ಇದ್ದೀನಿ. ಟೈಮ್ ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಆಗ್ತಾ ಬಂದಿದೆ. ಎರಡು ಮದುವೆಗೆ ಹೋಗಬೇಕು.
ಸಿಕ್ಸ್ ತರ್ಟಿ ಅಲ್ಲ, ಸೆವೆನ್ ತರ್ಟಿ.
ಸೆವೆನ್ ತರ್ಟಿ ಆಗೋಯ್ತು ಆವಾಗಲೇ, ಸೆವೆನ್.
ಬೇ ಸೆವೆನ್ ತರ್ಟಿ ಮಮ್ಮಿ.
ಹೌದಾ, ಸರಿ. ಎರಡು ಮದುವೆಗೆ ಹೋಗಬೇಕು. ನಮ್ಮ ಶಾಪ್ ಹತ್ರನೇ ಇದ್ದಾರೆ ಆಂಟಿ, ಅವ್ರ ಮಗನ ಮದುವೆ, ಹಾಗೇ ಮಾವನಿಗೆ ಪರಿಚಯ ಇರೋರ್ದೊಂದು ಮದುವೆ ಇದೆ ಅಂತೆ, ಆ ಮಾವನಿಗೆ ಇನ್ನೊಂದು ಮದುವೆ ಇದೆ ಅಂತ ಅಲ್ಲಿ ಹೋಗಿ ಹೋಗಿ ಅಂತ ಹೇಳಿದ್ರು. ಸೊ ಅದಕ್ಕೆ ಎರಡು ಮದುವೆ ಅಟೆಂಡ್ ಮಾಡಬೇಕು. ನೋಡೋಣ ಎಷ್ಟು ವೀಡಿಯೋ ಮಾಡೋಕ್ಕಾಗತ್ತೆ ಅಷ್ಟು ಮಾಡ್ತೀನಿ. ಸೊ ನನ್ನ ಲುಕ್ ಎಲ್ಲ ಹೇಗಿದೆ ಏನು ಅನ್ನೋದನ್ನ ಆಮೇಲೆ ತೋರಿಸ್ತೀನಿ, ಓಕೆನಾ? ಈಗ ರೆಡಿ ಆದ್ವಿ, ಹೊರಡ್ತಾ ಇದೀವಿ. ನನ್ನ ಮಗ ಶೂ ಹಾಕತ್ತಾ ಇದ್ದಾನೆ. ಆ ಶೂ ಹಾಕೊಂತೀಯ ಚಿನ್ನ? ಅದಕ್ಕೆ ಅದಿನ್ನ ಶೂ ಹಾಕೋ, ಅದಕ್ಕೆ ಆ ಶೂ ಮ್ಯಾಚ್ ಆಗಲ್ಲ.
ಪಪ್ಪ
ಈ ಮಕ್ಕಳಾದ್ರೆ ಹೊಡ್ಕೊಳಕ ಆಗಲ್ಲ.
ಪಪ್ಪ ಪಪ್ಪ ಏನಂದ ಗೊತ್ತಾ? ಅದು ಗಲೀಜಾಗೈತೆ, ನೀನು ತೊಳೆದಿರುವಾಗ.
ಅದಲ್ವೋ ಬ್ರೌನು
ಬಸ್ ಸ್ಟ್ಯಾಂಡ್ ಹತ್ರ ಇರೋದು ಹೊರಟೋಗೋಣ.
ಬೇಡ, ಹಂಗೋ ಹಂಗ್ ಬರೋಣ ಬಾ, ಹಂಗೆ ಬರ್ಬೋದು ಹೆಂಗೋ.
ಶ್ರೀಕಾಂತ್ ಶಿಲ್ಪ ಶ್ರೀಕಾಂತ್, ಆಮೇಲೆ ಹುಡುಗಿ ಪಿ ಶ್ರೀ.
ಆ್ಯಕ್ಚುಲಿ ಮದುವೆಲೆಲ್ಲ ತುಂಬ ಏನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ ನಾನು, ತುಂಬ ರಶ್ ಇತ್ತು. ಸೊ ನಾವು ಹೋಗಿದ ತಕ್ಷಣ ಹಂಗೆ ಕ್ಯೂಗೆ ಹೋದ್ವಿ. ಕ್ಯೂ ಅಲ್ಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದು, ಹಾಗೆ ಊಟಕ್ಕೆ ಬಂದ್ವಿ ಅಷ್ಟೇ. ರಶ್ ಇತ್ತಲ್ಲ, ಏನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಊಟ ಮಾಡುವಾಗ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಕೋಲಾರ ಹತ್ರನೇ ರತ್ನ ಕನ್ವೆನ್ಷನ್ ಹಾಲ್ ಅಂತ ಹೈವೇಲಿರುವಂಥದ್ದು. ತುಂಬ ಚೆನ್ನಾಗಿದೆ ಚೌಟ್ರಿ. ನಾನಿದು ಸೆಕೆಂಡ್ ಟೈಮ್ ಬಂದಿರೋವಂಥದ್ದು ಈ ಚೌಟ್ರಿಗೆ. ತುಂಬ ಚೆನ್ನಾಗಿದೆ ಚೌಟ್ರಿ.
ಅಲ್ಲಿ ಮದುವೆ ಮುಗಿಸ್ಕೊಂಡು ಬಂದ್ವಿ. ಅದಾದ್ಮೇಲೆ ಮತ್ತೆ ಇನ್ನೊಂದು ಮದುವೆ ಇತ್ತು. ಸೊ ಇಲ್ಲೊಂದು ಮದುವೆಗೆ ಹೋಗಿದ್ದಾರೆ ಹಸ್ಬೆಂಡ್. ನಾನೇನು ಹೋಗಿಲ್ಲ, ಕಾರಲ್ಲೇ ಇದ್ದೀನಿ ನಾನು ಮಗ ಇಬ್ರು. ಹಸ್ಬೆಂಡ್ ಹೋಗಿದ್ದಾರೆ, ಹಾಂ ಕಾರ್ಡ್ ಕೊಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು. ನಮ್ಗೇನು ಪರಿಚಯ ಇಲ್ಲ, ಯಾರು ಅಂತಾನೆ ಗೊತ್ತಿಲ್ಲ ನನಗೆ. ಹಸ್ಬೆಂಡ್ ಗೊತ್ತಿರ್ತಾರಲ್ಲ, ಅದಕ್ಕೆ ಅವ್ರು ಹೋಗಿ ಹೋಗಿದ್ದಾರೆ. ನಾನು ನನ್ನ ಮಗ ಇಬ್ಬರು ಕಾರಲ್ಲೇ ಕೂತಿದ್ದೀವಿ. ಅಲ್ಲಿ ಇದನ್ನು ನೋಡಿ ಸಂಧಿಯಲ್ಲಿ ಕತ್ಲಲ್ಲಿ ಕಾಣಿಸ್ತಾ ಇಲ್ಲ.
ಒಂದ್ ನಿಮಿಷ, ಬೆಳಕು ಕಾಣಿಸ್ ಇವಾಗೂ ಕಾಣಿಸ್ತಾ ಇಲ್ವಾ?
ಬೆಲ್ಕು ಅಲ್ಲೇ ಇದೆ, ಅಲ್ಲೇ ಇದೆ. ಹ್ಞೂ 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 ಆಯ್ತು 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 ಆಯ್ತು
ಇವಾಗ ನೀನೊಂದು ಕವರ್ ಮಾಡ್ಕೊಂತೀನಿ.
ಹ್ಞೂ ಆಯ್ತು.
ಅಯ್ಯೋ, ಪಪ್ಪ ಎಷ್ಟೊತ್ತಾದ್ರೂ ಬಂದಿಲ್ಲ.
ಅಲ್ಲಿಂದ ಮನೆಗೆ ಬಂದ್ವಿ, ಎರಡು ಮದುವೆ ಮುಗಿಸ್ಕೊಂಡು. ಆ್ಯಕ್ಚುಲಿ ನಾನು ಡ್ರೆಸ್ ಎಲ್ಲ ಏನೂ ತೋರಿಸಿರ್ಲಿಲ್ಲಲ್ಲ, ಅದಕ್ಕೆ ಹಸ್ಬೆಂಡ್ ಹಾಗೆ ವಿಡಿಯೋ ಮಾಡ್ತಾಯಿದ್ರು. ಇಷ್ಟೇ ಇವತ್ತಿನ ವೀಡಿಯೋ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನ್ನ ಮಗ ಹೇಳ್ತದೆ, ಎಲ್ಲರೂ ಎಂಗೇಜ್ಮೆಂಟಲ್ಲಿ ನೋಡಿರ್ತಾರೆ ಬಿಡಮ್ಮ ಡ್ರೆಸ್ಸು ಅಂತ ಹೇಳ್ಬಿಟ್ಟು. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತೀನಿ. ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನಿಮ್ಮ ಕನ್ನಡದ ಹುಡುಗಿ ಮೇಲೆ ಅಂತ ಹೇಳ್ತಾ ಹೋಗಿ ಬರೋಣ. ಬಾಯ್ ಬಾಯ್.